Why weight loss? ತುಂಬ ಜನ ಕೇಳ್ತಾರೆ, ದಪ್ಪ ಇದ್ರೆ ತಪ್ಪ? Very simple.
Correct correct correct.
ಏನಿವಾಗ ದಪ್ಪ ಇದ್ರೆ ತಪ್ಪ? ಖಂಡಿತವಾಗ್ಲೂ ಕಾರಣ ಬೇರೆ ಬೇರೆ ಕಾರಣ ಇರ್ಬೋದು. ಒಂದು very important pointer I'd like to share is, ತುಂಬ ಸರಿ ನಾವು ಮಿಸ್ಟೇಕ್ ಮಾಡ್ಕೊಳ್ಳೋದು, ಒಬ್ಬರು ದಪ್ಪ ಇದ್ದಿದ್ದ ಕೂಡಲೇ ಅವರು ಇಷ್ಟ ಬಂದಂಗೆ ಊಟ ಮಾಡ್ತಾರೆ, ಅವ್ರದ್ದು ಡಯಟ್ ಸರಿ ಇಲ್ಲ. Yes, that can be a reason. Along with that, please understand, hormonal imbalances ಇರ್ಬೋದು, ಅವರಲ್ಲಿ ಜೆನೆಟಿಕ್ ಫ್ಯಾಕ್ಟರ್ಸ್ ಇರ್ಬೋದು, so they are more predisposed to gain weight ಇರ್ಬೋದು, ಥೈರಾಯ್ಡ್ ಇಶ್ಯೂಸ್ ಇರ್ಬೋದು. ಸೊ ಫಸ್ಟ್ ಪಾಯಿಂಟರ್, ಒಬ್ಬರು ಸ್ವಲ್ಪ ಓವರ್ ವೆಯ್ಟ್ ಇದ್ದಾರೆ ಅಥವಾ ಅಂಡರ್ ವೆಯ್ಟ್ ಇದ್ದಾರೆ ಅಂದರೆ ಜಡ್ಜ್ ಮಾಡೋದು ನಿಲ್ಸೋಣ.
Yes yes very
ಇದಕ್ಕೆ ಇರಬೇಕು, ಅದಕ್ಕೆ ಇರಬೇಕು ಬೇಡ. ಆ್ಯಂಡ್ ಸೆಕೆಂಡ್ ಪಾಯಿಂಟರ್, ನೋಡಿದ ಕೂಡಲೇ ಒಂದು 6 ತಿಂಗಳಾದಮೇಲೆ, ಒಂದು ವರ್ಷ ಆದಮೇಲೆ ನೋಡ್ತೀವಿ, please don't comment about weight. Family circle, friends ಸರ್ಕಲ್ಗೆ ನನ್ನ ಒಂದು ಹಾರ್ಟ್ ಫೆಲ್ಟ್ ರಿಕ್ವೆಸ್ಟ್ ಅಂತ ಹೇಳ್ಬೇಕು. ಯಾಕಂದರೆ ನಮ್ಮಲ್ಲಿ ಬರುವಂಥ ಕ್ಲಯಂಟ್ಸ್ ಎಷ್ಟು ಕಣ್ಣಲ್ಲಿ ನೀರು ಹಾಕೋತಾರಂದ್ರೆ, they get into sort of depression cycle.
correct correct.
ತಪ್ಪಲ್ವಾ? ನಮ್ಮವರು ಒಂದು ಯಾವುದೋ ಫಂಕ್ಷನ್ಗೆ ಎಷ್ಟು ಚೆನ್ನಾಗಿ ಹೆಣ್ಮಕ್ಳು ರೆಡಿಯಾಗಿ ಬಂದಿರ್ತಾರೆ, ಅಯ್ಯ ಯಾಕೆ ಇಷ್ಟು ದಪ್ಪ ಇದೆಯಾ ಅಂದಿದ್ ಕೂಡಲೇ gone. Don't comment on that.
Yes, very true. ತುಂಬ ಚೆನ್ನಾಗಿ ಹೇಳಿದ್ರಿ ನೀವು.